ನಿಮ್ಮ ಮನೆಯ ನೈಋತ್ಯ ಭಾಗದಲ್ಲಿ ಏನಾದರೂ ಟಾಯ್ಲೆಟ್ ಬಾತ್ರೂಮ್ ಇದ್ದರೆ ಅಲ್ಲಿ ಮನೆಯ ಯಜಮಾನನಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ, ಅದರಲ್ಲಿ ಎರಡು ಮಾತಿಲ್ಲ. ಅನಾರೋಗ್ಯ ಬರ್ಬೋದು, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಬರ್ಬೋದು, ಇದ್ದಕ್ಕಿದ್ದಾಗೆ ಮರಣ ಕೂಡ ಬರ್ಬೋದು. ಇದಕ್ಕೆ ಪರಿಹಾರವೇನು? There is no option. ನಮ್ಮ ಹತ್ರ ಆಪ್ಷನ್ಸ್ ಇಲ್ಲ ಗುರುಗಳೇ, ಮಾಡಿಬಿಟ್ಟಿದ್ದೀವಿ, ಏನು ಮಾಡೋದು? ಸಾಧ್ಯವಾದರೆ ಆ ಒಂದು ಬಾಗಿಲಿಗೆ ಒಂದು ತಾಮ್ರದ ಸ್ಟ್ರಿಪ್ಪನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಯಾವಾಗಲೂ ಕೂಡ ಅಲ್ಲಿ ಆ ಸ್ಥಳದಲ್ಲಿ ಎಲ್ಲೋ ಬಲ್ಬ್ ಉರಿತಕ್ಕಂಥದ್ದಿರಲಿ, ಯಾವಾಗಲೂ ಎಲ್ಲೋ ಬಲ್ಬ್ ಉರಿತಕ್ಕಂಥದ್ದು ಒಳಗಡೆ ಇರಲಿ. ಜೊತೆಗೆ ಒಂದು ಲೋಟದಲ್ಲಿ, ಗ್ಲಾಸ್ ಲೋಟದಲ್ಲಿ ಕಾಲು ಭಾಗ ವೆನಿಗರ್, ಕಾಲು ಭಾಗ ಸಮುದ್ರ ಉಪ್ಪು, ಹಾಗೆ ಕಾಲು ಭಾಗ ನೀರನ್ನು ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವುದಾದ್ರೂ ಆ ಒಂದು ಒಳಗಡೆ, ಅಂದರೆ ನಿಮ್ಮ ಟಾಯ್ಲೆಟ್ ಬಾತ್ರೂಮ್ ಒಳಗಡೆ ಅಡಗಿಸಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಅದು ಕಾಣಬಾರ್ದು ನೀವು ಹೋಗ್ತಾರೆ ಕಣ್ಣಿಗೆ. ಒಂದು ವಾರಕ್ಕೊಮ್ಮೆ ಅದನ್ನು ಚೆಲ್ಲಿ ಮತ್ತೆ ಹಾಗೆ ರೀಪ್ಲೇಸ್ ಮಾಡಿ ಇಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮಾತ್ರ ಅಲ್ಲಿ ಒಂದು ಶುಭ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ಒಂದು ಬಗಳಾಮುಖಿ ಯಂತ್ರವನ್ನು ಇಟ್ಟು ಅಲ್ಲಿ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಮಾತ್ರ ಆ ಪ್ರದೇಶದ ಸಮಸ್ಯೆ ದೂರ ಆಗ್ತದೆ, ಸ್ವಲ್ಪ ಮಟ್ಟಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.